ನಿಮಗೆಲ್ಲ ಗೊತ್ತಿದೆ ಕಾನೂನು ಪ್ರಕ್ರಿಯೆ ಪ್ರಾರಂಭ ಆಗಿದೆ ಅವರು ಕಾನೂನು ಹೋರಾಟ ಮಾಡ್ತಾ ಇದ್ದಾರೆ ನೋಡೋಣ ಮುಂದೆ ಏನೇನಾಗುತ್ತೆ ಅಂತ ಸದ್ಯಕ್ಕೆ ನನಗೇನು ಅದ್ರ ಬಗ್ಗೆ ಸ್ಪಷ್ಟವಾದಂಥ ಚಿತ್ರಣ ಇಲ್ಲ ಮುಖ್ಯಮಂತ್ರಿಗಳು ಭಾಳ ಸೂಕ್ಷ್ಮತಿಗಳಿದ್ದಾರೆ ನೋಡೋಣ ಮುಂದೆ ಈ ಮಧ್ಯೆ ಸರ್ ಕೇಂದ್ರ ಸಚಿವರ ವಿರುದ್ಧನೂ ಕೂಡ ಒಂದು ಎಫ್ ಐ ಆಗಿದೆ ಅವರು ಸೇವೆ ನಮ್ಮ ರಾಜ್ಯಾಧ್ಯಕ್ಷ ಚುನಾವಣಾ ಬಾಂಡಿಗೆ ಸಂಬಂಧಪಟ್ಟ ಹೌದಾ ನನಗೆ ಗೊತ್ತಾಗಿಲ್ಲ ಅದ ನೋಡಿಲ್ಲ ನಾನು ಚುನಾವಣೆ ಘೋಷಣೆ ಆಗಲಿ ನಾನು ಬಹುಶಃ ಮುಂದಿನ ತಿಂಗಳು ಹತ್ತನೇ ತಾರೀಕು ಆಗತ್ತೆ ಅಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ ಚುನಾವಣೆ ಘೋಷಣೆ ಆದಮೇಲೆ ನಮ್ಮ ಎರಡು ಪಕ್ಷದ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಬದ್ಧವಾಗಿರಬೇಕಾಗತ್ತೆ ನಮ್ಮದು ಈಗ ನಿಮ್ಮ ಬಿ ಜೆ ಪಿ ಜೆ ಡಿ ಎಸ್ ಇವತ್ತು ರಾಜ್ಯದಲ್ಲಿ ಮಟ್ಟದಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ ನೋಡೋಣ ನಮ್ಮ ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ಜನಗಳು ಒತ್ತಾಯ ಇದೆ ಚುನಾವಣಾ ಕಣದಲ್ಲಿ ಇಡಬೇಕಂತೇಳಿ ನಮ್ಮ ತಾಲೂಕಿನ ಸಾರ್ವಜನಿಕರ ಒತ್ತಾಯ ಇದೆ ಜೊತೆಗೆ ನಾನು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಪಕ್ಷದ ಮಾತು ಕೇಳಬೇಕಾಗತ್ತೆ ಇನ್ನೂ ಸಮಯ ಬರಲಿ ನೋಡೋಣ ಒಂದು ಕಡೆ ಯೋಗೇಶ್ ಅವರು ಕ್ಯಾಂಡಿಡೇಟ್ ಅಂತ ಇದ್ದಂಗೆ ಡಿ ಸಿ ಎಂ ಅವರು ಸಿಗಿ ಒಂದು ಇಪ್ಪತ್ತು ಇಪ್ಪತ್ತು ಸಲ ಬಂದಿದ್ದಾರೆ ಚನ್ನಪಟ್ಟಣಕ್ಕೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಡ್ತಾ ಇದ್ದಾರೆ ತಾವು ಮತ್ತು ಸ್ವಾಮಿ ಅವರು ಏನು ಅಭಿವೃದ್ಧಿ ಮಾಡಿಲ್ಲ ಅನ್ನೋಂಥದ್ದು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ ಈ ಉಪಚುನಾವಣೆಗಳು ಬಂದಾಗ ಎಲ್ಲ ರಾಜ್ಯ ಸರ್ಕಾರಗಳು ಈ ರೀತಿ ಮಾಡ್ತಾರೆ ಮಂಡ್ಯದಲ್ಲೂ ಉಪಚುನಾವಣೆ ಬಂದಾಗ ಇದೇ ರೀತಿಯಾದಂಥ ಹಲವಾರು ಘೋಷಣೆಗಳನ್ನು ಮಾಡೋದನ್ನು ನಾವು ನೋಡಿದ್ದೀವಿ ಚುನಾವಣೆ ಉದ್ದೇಶದಿಂದ ಘೋಷಣೆ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೂ ಸ್ವಾಭಾವಿಕವಾಗಿ ಒಂದು ಸರ್ಕಾರ ಬಜೆಟಲ್ಲಿ ಘೋಷಣೆ ಮಾಡಿ ಅದನ್ನು ಅನುಷ್ಠಾನ ಮಾಡೋದಕ್ಕೂ ವ್ಯತ್ಯಾಸ ಇದೆ ಇದು ಚುನಾವಣೆ ಘೋಷಣೆ ಆದಮೇಲೆ ಈ ಕಾರ್ಯಕ್ರಮಗಳಿಗೇನು ಅಂತ ಅಷ್ಟೊಂದು ಮಹತ್ವ ಇರುವುದಿಲ್ಲ ನೋಡೋಣ ಸರ್ಕಾರ ಇದೆ ಅವರು ಮಾಡ್ತಾ ಇದ್ದಾರೆ ಒಂದು ವೇಳೆ ಟಿಕೆಟ್ ರಾಜ್ಯ ಈಗ ನಮಗೆ ಆ ಥರ ಯಾವುದೂ ನಾನು ಮಾಡಲಿಲ್ಲ ರಾಜಕಾರಣದಲ್ಲಿ ಏನು ಹೇಳೋಕ್ಕಾಗೋದಿಲ್ಲ ಅಧಿಕಾರ ಕೂಡ ಕಾಂಗ್ರೆಸ್ ಪಕ್ಷದವರು ಆ ಮಟ್ಟದಲ್ಲಿ ತಮ್ಮೊಟ್ಟಿಗೆ ಚರ್ಚೆ ಮಾಡಿದ್ದಾರೆ ಹಾಗೆ ಆ ಏನು ಬೆಳವಣಿಗೆ ಆಗಿದೆ ಕಾಂಗ್ರೆಸ್ಸಿಂದ ಏನು ಯಾರು ನನ್ನ ಜೊತೆ ಚರ್ಚೆ ಮಾಡಲಿಲ್ಲ ಸ್ಪರ್ಧೆ ಮಾಡಬೇಕು ಅಂತೇಳಿ ಭಾಳ ಒತ್ತಡ ಇದೆ ನೋಡ್ತೀನಿ ಮುಂದೆ ರಾಜಕಾರಣದಲ್ಲಿ ಏನು ಬೇಕಾದ್ರೆ ಆಗ್ಬೋದು ಸರ್ ಏನು ಬೇಕಾದ್ರೆ ಆಗ್ಬೋದು ರೀ ನೀವು ನೋಡ್ತಾ ಇದ್ದೀರಲ್ಲ ನಾವು ನೀವು ಯಾರು ಊಹೆ ಮಾಡಿದಂಥ ಘಟನೆಗಳೇ ಘಟಿಸ್ತಾ ಇವೆ ಇವತ್ತು ರಾಜ್ಯದಲ್ಲಿ ನೋಡೋಣ ಮುಂದೆ ಏನೇನಾಗುತ್ತೆ ಅಂತೇಳಿ ಇಲ್ಲ ಆ ಥರ ಏನು ಆ ಥರ ಆಲೋಚನೆ ಇಲ್ಲ ಪಕ್ಷಾಂತರ ಮಾಡಬೇಕಂತ ಆ ಥರ ಆಲೋಚನೆ ಇಲ್ಲ ಬಟ್ ಅಲ್ಲಿ ರಾಜ್ಯದೇ ಇರ್ತ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ನಾವು ಯಾರೂ ಊಹೆ ಮಾಡದೇ ಇರ್ತಕ್ಕಂಥ ಘಟನೆಗಳು ನಡೀತಾ ಇರೋದ್ರಿಂದ ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗ್ಬೋದು ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಗಳಷ್ಟೆ ನೋಡೋಣ ನಮಸ್ಕಾರ